ಹಾಯ್ ಫ್ರೆಂಡ್ಸ್, ಇನಿ ಎನ್ನ ಮೆಗ್ಗೆನ ಗೌಜಿ ಗಮ್ಮತ್ ಬರ್ಡೇ ಪಾರ್ಟಿ.
ಹಾ, ಸ್ಟಾರ್ಟ್.
ಒಂದು ಕಡಿಮೆ
ಚೇರ್ ನೋಡಿ, ಸ್ಲೋ ಮಾಡ್ಲಿಕ್ಕಿಲ್ಲ. Fast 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 fast. Out.
ಅಯ್ಯಯ್ಯ.
ಕೇಶ ಪ್ರಥಮ ಬಾರಿಗೆ ಯಜಮಾನ್ರ ಔಟ್ ಆಗಿದ್ದಾರೆ. ಓಕೆ, ಅವರಿಗೆ ಆಂಕರಿಂಗ್ ಮಾಡ್ಲಿಕ್ಕೆ ಉಂಟಲ್ಲ, ಹಾಗಾಗಿ ಅವರೆಲ್ಲ ಬಿಟ್ಕೊಟ್ಟಿದ್ದಾಯ್ತಾ ನಿಮ್ಗೆಲ್ಲ ಅವಕಾಶನ? ಆ, ವ- ಅವರಿದ್ದಾರಲ್ಲ, ಅವರಿಲ್ಲೇ ಕೂತಿದ್ರು ಗೇಮ್ ಆಡೋ ತನಕ. ಸ್ಟಾರ್ಟ್ ಆದ್ರೂ ಸಹ ಅವರಿಗೆ ಸಿಗ್ತದೆ ಅಂತೇಳಿ ಸ್ಟಾರ್ಟ್ ಅಂತ ಹೇಳಿದ ತಕ್ಷಣ ಮತ್ತೆ ತಿರುಗಿ. ಓಕೆ, ಮತ್ತೆ ಸ್ಟಾರ್ಟ್.
ಅಲ್ಲೋಡಿ, ಒಂದು ಕ್ಲಾಪ್ಸ್ ಹೊಡೆಯೋದು. ಅಯ್ಯೋ ದೇವ.
ವಾಪಸ್ ಬರ್ಲಿಕ್ಕಿಲ್ಲ ಆಯ್ತಾ?
ಅಯ್ಯೋ.
ಅವರು ಪುನಃ ಚೇರ್ ಎಳಿಲಿಕ್ಕಿಲ್ಲ ಅವರು ಪುನಃ. ಅಲ್ಲ ಅಲ್ಲ, ಅವ್ರು ಬರ್ಲಿ, ಅವ್ರು ಬರ್ಲಿ. ಚೇರ್ ಎಲ್ದಲ್ಲ ಅವರು.
ಬನ್ನಿ ಬನ್ನಿ, ಯಾರು? ಕಾರ್ತಿಕ್ ಬಾವ ಬನ್ನಿ.
ಬನ್ನಿ ಬನ್ನಿ ಬನ್ನಿ.
ಸ್ವಲ್ಪ ದೂರ ಆಗ್ಲಿ. ಹಾ, ಆಯ್ತು. ಹ್ಮ್.
ಓಕೆ ಓಕೆ, ಸ್ಟಾರ್ಟ್ ಮಾಡುವ.
Start start.
ಹಾ, ಸ್ಟಾರ್ಟ್. ಸ್ವಲ್ಪ ಮ್ಯೂಸಿಕ್ ಜಾಸ್ತಿ ಇರ್ಲಿ. ಹಾ, ಮತ್ತೆ ಒಂದ್- ಮತ್ತೆ ಮುಂದೆ ಹೋಗಿ ವಾಪಸ್ ರಿಟರ್ನ್ ಬಂದು ಕೂರ್ಲಿಕ್ಕಿಲ್ಲ ಆಯ್ತಾ? ರೌಂಡ್ ಹಾಕಿಯೇ ಬರ್ಬೇಕು. ಬಾವ, ರನ್ ಮಾಡಿ, ರನ್ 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 ರನ್.
Vignesh, Vignesh, Vignesha, Vignesha, Vignesha auto. ಹೋಗಿ ಹೋಗಿ, ನೀವು ಹೋಗಿ, ನೀವು ಹೋಗಿ.
Vignesh out.
ಹಾ.
ಯಾಕೆ ಅಂದ್ರೆ ಅವ್ರು ಮುಂದೆ ಹೋಗಿ ವಾಪಸ್ ಬಂದು ಕೂತದ್ದು.
ಹೌದು.
ಇವರು ಅವರಿಗೆ ಬಿಟ್ಕೊಡ್ತಾ ಇದ್ದಾರೆ. ಓಕೆ ಓಕೆ, ಬಾವನ ಹಾಗೆಯಾ?
ಹೌದು ಬಾವ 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 ಬಿಟ್ಟು ಕೊಡುದು.
ಓ, ಮ್ಯೂಸಿಕ್. ಬಾವ, ಫಾಸ್ಟ್ ಫಾಸ್ಟ್ ಮೂವ್ ಮಾಡಿ. ಅಟೆನ್ಷನ್ ಇಲ್ಲ.
ಅವರಿಗೆ ಅರ್ಜೆಂಟ್ ಇತ್ತಾ? ಸೊ ಓಕೆ, ಒಂಚೂರು ಕಮ್ಮಿ ಮಾಡಿ.
ಅಯ್ಯೋ ರೇ ಅಪ್ಪ,
ಹಾ, ಕಮ್ಮಿ ಮಾಡಿದ್ರಲ್ಲ, ಓಕೆ. ಹಾ, ಸ್ಟಾರ್ಟ್. ಬಾವ ಔಟ್ ಮಾಡ್ತಾ ಇದ್ದಾರೆ ಎಲ್ಲರೂ ಸಹ. ಅರವಿಂದ್ ಅರವಿಂದ್ ಅವರ ಮೇಲೆ ಗಮನ ಕೊಡಿ. ನೋಡಿ, ಅಲ್ಲಿ ನಿಲ್ತಾ ಇದ್ದಾರೆ, ಹಾಗೆ ನಿಲ್ಲಿಕ್ಕಿಲ್ಲ.
ಅಯ್ಯೋ ದೇವ,
ಟೈರ್ ಮತ್ತೆ ಗಮ್ ಹಾಕಿದಾಗೆ ಉಂಟು.
ಇಲ್ಲ, ಸ್ವಲ್ಪ ಇವರು ಅರವಿಂದ್ ಬಾವ ಇದ್ದಾರಲ್ಲ, ಅವರ ಹತ್ರ ಗಮನ ಕೊಡಿ ಆಯ್ತಾ? ಅವ್ರು ಸ್ವಲ್ಪ ಸ್ವಲ್ಪ ನಿಲ್ತಾ ಇದ್ದಾರೆ, ಅವರನ್ನು ದೂಡಿ ದೂಡಿ ಮೂವ್ ಮಾಡಿ.
ಹೌದೌದು, ಅವರು ಅವರು ಚೇರ್ ಬಿಡುವುದಿಲ್ಲ.
ಹಾಗೆ ನೋಡಿ, ಚಾರ್ ಹತ್ರ ಚಾರ್ ಹತ್ರ ನಿಲ್ತಾ ಇದ್ದಾರೆ.
ಚೇರ್ ಮುಟ್ಲಿಕ್ಕಿಲ್ಲ, ಚೇರ್ ಮುಟ್ಲಿಕ್ಕಿಲ್ಲ.
ಓಯ್ ಓಯ್.
ಅಯ್ಯೋ ದೇವ, ಸಾಕಾಯ್ತು ನೆಗಡಿ ನೆಗಡಿ ಹೊಟ್ಟೆ. ಅಯ್ಯೋ,
ನೋಡಿ, ಎರಡೇ ಚಾರ್ ಇರೋದು, ಒಂದು ಸಿ ಎಂ ಒಂದು ಪಿ ಎಂ.
ಹಾ,
ಎರಡೇ ಚಾರು.
ಯಾರು ಮಾಡುದು?
ಅಯ್ಯೋ, ಹಾ, ಈಗ ಒಂದೇ ಒಂದೇ ಆಟ ಇನ್ನು ಫೈನಲ್, ಒಂದೇ ಆಟ, ಒಂದೇ ಚಾರು, ಒಂದೇ ಚಾರು.
ಇಬ್ಬರ ಭಾವನವರು ಗೇಮ್ ಆಡ್ತಾ ಇದ್ರು ಅಲ್ಲ, ಮೂವರು ಸಹ ಭಾವನವರೇ ಆಗ್ಬೇಕು.
ಹಾಯ್, ಇಲ್ಲಿದ್ದೀವಿ ನಮ್ಮ ಯೂಟ್ಯೂಬ್ ಚಾನಲ್ ಇಂದ ನನ್ನ
ಈಗ ನೋಡುವ ಯಾವ್ದು ಸಿಗ್ತದೆ ಅಂತೇಳಿ.
ಇಲ್ಲವ, ಆಗಲ್ವಾ? ಅದು ಆಗುದಿಲ್ಲ.
ಈಗ ತುಂಬಾ ಹೊತ್ತು ಮ್ಯೂಸಿಕ್ ಹಾಕುವ ಆಯ್ತಾ? ಭಾವ ನಿಲ್ಬಾರ್ದು, ನಿಲ್ ಭಾವನಿಗೆ ಬಚ್ಚಬೇಕಾಯ್ತಾ? ಅಲ್ಲಿ ತನಕ ಮ್ಯೂಸಿಕ್ ಆಗ್ಬೇಕು.
ಅಯ್ಯೋ ದೇವ, ಕುಣಿರಿ ಕುಣಿ, ಡ್ಯಾನ್ಸ್ ಡ್ಯಾನ್ಸ್ ಕುಣಿಸಿ.
ಇದು ಲ್ಯಾಪ್ಸ್ ಆಯ್ತು, ಇದು ಲ್ಯಾಪ್ಸ್. ಇಲ್ಲ ಇಲ್ಲ, ಇದಿಲ್ಲ, ಇದು ಕೌಂಟಿಗೆ ಬರಲ್ಲ.
ಇಲ್ಲ ಇಲ್ಲ,
ಒಂದ್ ಚೇರ್ ಇಲ್ಲಿ ಇಡಿ, ಒಂದ್ ಚೇರ್. ಇದಕ್ಕೆ ಸುತ್ತ ಹಾಕಿ ಬರ್ಬೇಕೀಗ, ಹೀಗೆ ಸುತ್ತ ಹಾಕಿ ಬರ್ಬೇಕು.
ಓ, ಇದು ಒಳ್ಳೆ ಉಂಟು, ಇದು ಐಡಿಯಾ ಕರೆಕ್ಟ್ ಉಂಟು. ಈಗ ಭಾವನಿಗೆ ಇದು ಕರೆಕ್ಟ್ ಉಂಟು. ಮತ್ತೆ ಚೇರಲ್ಲಿ ಕುತ್ಕೊಳ್ಳಿಕ್ಕಾಯ್ತಾ? ಮತ್ತೆ ಆಚೆ ಈಚೆ ಚೇರಲ್ಲಿ ಅಲ್ಲ. ಮತ್ತೆ ಹಾ, ಓಕೆ, ಯಾರು ತಿರುಗಿಸ್ಲಿಕ್ಕಿಲ್ಲ.
ನಿಲ್ಲಿಸಂತ ನೀವು ಹೇಳಿದ್ದು.
ಎಂತದು? ನಿಲ್ಲಿಸಿ ಅಂತ ನೀವು ಹೇಳುದು.
ನಾನು ಸುಮ್ಮನೆ ಹೇಳುದು.
ಹಾ, ಎಂತ? ಹಾ, ಆಯ್ತು.
ಎಂತದೇ ಆಗ್ಲಿ,
ಅಯ್ಯೋ ರೇ.
ಪ್ರೈಸ್ ಎಂತ ಇಲ್ಲ. ಇಲ್ಲಿ ಚೇರ್ ಎಲ್ಲ ಹಾಗೆ ಇಟ್ಟಿದ್ದಾರೆ, ಅದನ್ನೆಲ್ಲ ಚಂದ ಮಾಡಿ ಅರೇಂಜ್ ಮಾಡಿ ಮತ್ತೆ ವಾಪಸ್ ಹೋಗೋದು, ಅದೇ ಪ್ರೈಸ್.
ಅದು ಒಳ್ಳೆ.
ಅಯ್ಯೋ
ಇಲ್ಲ ಇಲ್ಲ, ಅವರು ತುಂಬಾ ತುಂಬಾ ಪ್ಲಾನ್ ಆಗಿ ಆಟ ಆಡಿ ಆಟ ಆಡಿ ಲಾಸ್ಟಿಗೆ ಅವರೇ ವಿನ್ ಆದ್ರು. ಸುಮ್ಮನೆ ಕಾಮಿಡಿ ಮಾಡಿದ್ದೆ ನಿಲ್ಲಿಸಿ ನಿಲ್ಲಿಸಿ ಅಂತ, ಆದ್ರೂ ಸಹ ಅವರೇ ವಿನ್ ಆಗಿದ್ದಾರೆ.
ಇಲ್ಲಿ ನೋಡಿ, ಒಬ್ಬ ಶಕ್ತಿಮಾನ್ ಎತ್ತಾ ಇದ್ದಾನೆ.
ಆ, ಅವರಿಗೊಂದು ಶ್ರೇಯಾಂಶ್ ಕಡೆಯಿಂದ ದೊಡ್ಡಪ್ಪನಿಗೆ ಒಂದು ಸಣ್ಣ ಗಿಫ್ಟ್.
ಇವ ನನ್ನ ಕಸಿನ್ ಬ್ರದರ್.
ಹೋಗಿ ಹೋಗಿ.
ಪೋಲೆ ಪೋಲೆ.
ಅದಕ್ಕಿಂತ ಮುಂಚೆ ಒಂದು ಹಾಡು ಹೇಳ್ಬೇಕೀಗ ವಿನ್ ಆದವರು.
ದೊಡ್ಡಪ್ಪನಿಗೆ ಒಂದು ಪೇಜ್ ಬಾಬು ಕಡೆಯಿಂದ ಕೊಡು ಬಾಬು.
ಹಾ.
ಅವ್ರು ಹಾಗೆ ಇಡ್ತಾರಲ್ಲ ಬಾವ.